ನಮಸ್ಕಾರ ಸಿಗ್ನಲ್ ಮ್ಯಾನ್ ಸೆವೆಂಟಿ ಒನ್ ಆಕ್ಚುಲಿ ಬೆಂಗಳೂರು ಫಿಲ್ಮ್ ಫೆಸ್ಟಿವಲ್ ಆದಾಗ ಅದಕ್ಕೂ ಮುಂಚೆ ಎರಡು ಮೂರು ಸತಿ ನನ್ನ ಪ್ರದರ್ಶನ ಇದ್ದಾಗ ಕರೆದ್ರು ನನಗೆ ಬರೋಕ್ಕಾಗಲಿಲ್ಲ ಸತಿ ಕಟ್ನಿಟ್ ಆಗಿ ಆಜ್ಞೆ ಮಾಡಿದ್ರು ಬರಲೇಬೇಕು ಅಂತ ಅಂದ್ರೆ ಬರ್ಬೇಕಾಗಿತ್ತು ಇನ್ನೂ ನೋಡಿಲ್ಲ ನಾನು ಹೇಳ್ತಿ ನನ್ನ ಬಂದು ಸಿನಿಮಾ ನೋಡಿದ್ರು ಅವರು ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು ಸಾವಿರದ ನನ್ನ ಎರಡು ಮೂರು ಸಿನಿಮಾ ಮಾಡಿದ್ದಾರೆ ನಾನು ಸುಮ್ಮನೆ ಹೇಳಿದೆ ಯಾವತ್ತೆ ಅದು ಅದೊಂದು ಕಂಫರ್ಟ್ ಝೋನ್ ಅದು ಅಂದ್ರೆ ಅವರ ಟೇಸ್ಟ್ ನನಗೆ ಗೊತ್ತು ಮಾಡೋ ಸಿನಿಮಾ ಎಂಥದ್ದು ಅಂತ ನನಗೆ ಅದ್ರ ಮೇಲೆ ಏಳಿಯ ವೆಂಕಟೇಶ್ ಪ್ರಸಾದ್ ಒಂದು ಥಿಯೇಟರ್ ಹೋಗ್ಬೋದು ವೆಂಕಟೇಶ್ ಪ್ರಸಾದ್ ಬಹಳ ಒಂದು ಹದಿನೈದು ಇಪ್ಪತ್ತು ವರ್ಷದ ಪರಿಚಯ ಸೊ ಎಲ್ಲರ ಅಭಿರುಚಿ ಗೊತ್ತಿರೋದ್ರಿಂದ ನನಗೆ ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ತುಂಬಾ ಏನು ಹಿಂಜರಿಕೆ ಆಗಲಿ ಕತೆ ಹೇಳಿ ಏನ್ ಮಾತಾಡ್ತೀನಿ ಏನ್ ಮಾಡ್ತೀನಿ ಅಂತ ಯಾವ ಪ್ರಮೇಯೂ ಇರಲಿಲ್ಲ ನನಗೆ ಸೊ ಹಾಗಾಗಿ ಬಹಳ ಖುಷಿ ಇಲ್ಲ ಒಪ್ಕೊಂಡೆ ಬಟ್ ನನಗೆ ನಿಜವಾಗ್ಲು ತುಂಬಾ ಒಂದಷ್ಟು ಮೆಕ್ಯಾನಿಕಲ್ ಆಗಿ ನಾವು ಕೆಲ್ಸಗಳನ್ನ ಮಾಡ್ತಾ ಇರ್ತೀವಿ ಬಟ್ ಈ ಸಿನಿಮಾ ಎಸ್ಪೆಷಲಿ ಬಹಳ ನಿಜವಾಗ್ಲೂ ಚಾಲೆಂಜಿಂಗ್ ಆಗಿತ್ತು ಅಂದ್ರೆ ಸಾರ್ ಹೇಳಿದಾಗೆ ಟ್ರೈನ್ ಹೈಯರ್ ಮಾಡೋದು ಮತ್ ಅದಕ್ಕೊಂದು ದುಡ್ಡು ಕೊಟ್ಟಿರ್ತಾರೆ ಬಹಳ ದೊಡ್ಡ ಅಮೌಂಟ್ ಕೊಟ್ಟಿರ್ತಾರೆ ಆ ಎಷ್ಟು ಕ್ಲಿಷ್ಟವಾಗಿತ್ತು ಅಂತ ಹೇಳಿದ್ರೆ ಮಳೆ ಬರ್ತಿತ್ತು ಆ ಟೈಮ್ ನಲ್ಲಿ ಮಳೆ ನಿಲ್ ಬೇಕು ಮಳೆ ಶೂಟ್ ಮಾಡಕ್ಕಾಗಲ್ಲ ಅಂಡ್ ಸಾಲೆಂಟ್ ಎರಡು ಸುರಂಗಗಳ ಮಧ್ಯ ಅದೊಂದು ಸೆಟ್ ಹಾಕಿದ್ರು ರೈಲ್ವೆ ಪ್ಲಾಟ್ಫಾರ್ಮ್ ತರದ ಒಂದು ಸೆಟ್ ನಾನು ಗಾರ್ಡ್ ಪಾತ್ರವನ್ನು ಮಾಡಿದ್ದೀನಿ ಮಾರ್ಟಿನ್ ಅಂತ ಸೊ ಅದ್ರ ಮಧ್ಯೆ ನಾನು ನನ್ನ ಮತ ನಮ್ಮ ಮತ್ತೆ ಪ್ರಕಾಶ್ ಬೆಳವಾಡಿ ಸಂಬಂಧ ಏನು ನನ್ನ ಮಾತುಕತೆಗಳು ಏನು ಎಲ್ಲವೂ ನಡೆಯುತ್ತೆ ನನ್ನ ಸ್ಟೇಷನ್ ನಡೆಯೋದು ಬಹಳ ಲೇಟಸ್ಟ್ ಆಗಿದ್ದಾರೆ ಅದ್ರ ನಡುವೆ ಒಂದು ಎರಡು ಸೀನ್ ನಡೆಯುತ್ತೆ ಅದು ಏನು ಟ್ರೈನ್ ಟ್ರೈನ್ ನಡೀತಾ ಟ್ರೈನ್ ಹೋಗ್ತಾ ಇರುತ್ತೆ ಅದರ ನಡುವೆ ನಡಿಬೇಕು ಇದರ ಮಧ್ಯೆ ಏನಂದ್ರೆ ಊಟ ಅವ್ರಲ್ಲಿ ಯಾವ್ದು ವ್ಯತ್ಯಾಸ ಇರಲಿಲ್ಲ ಟ್ರೈನ್ ಇತ್ತು ನಡೀತಾನೆ ಇತ್ತು ನಮ್ಗೆ ಸಮಸ್ಯೆ ಏನಾಗ್ತಿತ್ತು ಅಂತ ಹೇಳಿದ್ರೆ ಅದು ಹೊರಡುತ್ತೆ ಗಂಟೆ ಅರ್ಧಾರ್ ನಾವು ಶೆಡ್ಯೂಸ್ಬೇಕು ಬಿಕಾಸ್ ಅದು ಹೋಗಿ ಕ್ಲಿಯರೆನ್ಸ್ ಕೊಟ್ಟ ಮೇಲೆ ನಮ್ ಟ್ರೈನ್ ಹೊರಡಬೇಕು ಇದರ ನಡುವೆ ನಾವು ಎರಡು ಸೀನ್ ಯಾವಾಗ ರಿಹರ್ಸಲ್ ಮಾಡ್ತಾ ಇದ್ವಿ ಅದನ್ನ ಆಮೇಲೆ ಇಟ್ ವಾಸ್ ಅ ಲೈವ್ ಆಡಿಯೋ ಸೌಂಡ್ ಬರ್ತಾ ಇರುತ್ತೆ ಇಂಜಿನ್ ಸೌಂಡ್ ರೈಲ್ವೆ ಎಂಜಿನ್ ಸೌಂಡ್ ಬರ್ತಾ ಇರತ್ತೆ ಮಾತಾಡಬೇಕು ಅದು ಆಕ್ಟಿಂಗ್ ಮಾಡಬೇಕು ಇದು ಬಹಳ ಚಾಲೆಂಜಿಂಗ್ ಆಗಿತ್ತು ನನಗೆ ನಂಗೆ ಬಹಳ ಖುಷಿ ಆಯ್ತು ನನಗೆ ಅಂದ್ರೆ ಈ ತರದ್ದು ನಿಜವಾಗ್ಲೂ ಚಾಲೆಂಜಿಂಗ್ ಕೆಲಸ ಅಂತ ಒಬ್ಬ ನಟನಿಗೆ ಸೊ ತೋರಲ್ಲಿ ಎಂಜಾಯ್ ಪ್ರಾಯಶ್ ನೀವು ಕರೀತಾರೆ ಮಿಸ್ ಮಾಡ್ಕೊತ ಇದ್ದೆ ವೆಂಕಟೇಶ್ ಅಂಡ್ ಸರ್ ಥ್ಯಾಂಕ್ ಯು ನಂಗೆ ಈ ತರದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಸಣ್ಣ ಪಾತ್ರ ಅಂತ ಹೇಳಿದ್ರು ಸಣ್ಣ ಪಾತ್ರ ಅಲ್ಲ ಇರೋದೇ ಮೂರು ನಾಲ್ಕು ಪಾತ್ರ ಅದ್ರ ನಾನು ಒಂದು ಮೇಜರ್ ಪಾತ್ರ ಸೊ ಥ್ಯಾಂಕ್ ಯು ಈ ತರದ ಪುಟ್ಟ ಪುಟ್ಟ ಪಾತ್ರಗಳನ್ನ ಯಾವ ಕೊಟ್ಟರು ಖಂಡಿತ ಮಾಡೋದಕ್ಕೆ ನನಗೆ ಆಸೆ ಆಗುತ್ತೆ ಇಷ್ಟಪಡ್ತೀನಿ ಚಾಲೆಂಜಿಂಗ್ ಆಗಿತ್ತು ಗುಡ್ ಸಿನಿಮಾ ಸಹ ಹೇಳಿದಾಗ ಇಂಡಿಯಾ ಬಾಂಗ್ಲಾ ವಾರ್ಪ್ ಅಲ್ಲಿ ನಡೆಯುವಂತ ಒಂದು ಸಿನಿಮಾ ಎಂಜಾಯ್ಡ್ ವಿತ್ ಮೈ ಫ್ರೆಂಡ್ಸ್ ಅಂಡ್ ಗ್ರೂಪ್ ಇಲ್ಲಿ ವೇದಿಕೆ ಗೊತ್ತಿರೋದಲ್ಲಿ ಗಣೇಶೋತ್ಸವ ಸರ್ಬಹುದು ಮತ್ತೆ ಮೇಡಮ್ ಇರ್ಬೋದು ಇಬ್ಬರನ್ನ ಬಿಟ್ಟು ಎಲ್ಲರ ಜೊತೆ ನನಗೆ ಆತ್ಮೀಯವಾದ ಪರಿಚಯ ಎಲ್ಲರ ಕೆಲಸಗಳು ಗೊತ್ತಿದೆ ನನಗೆ ಅಂಡ್ ನಮ್ಮ ಶೇಖರ್ ಚಂದ್ರ ಮಾತಾಡಂಗಿಲ್ಲ ಏನ್ ಅದ್ಭುತವಾದ ಫೋಟೋಗ್ರಫಿ ಸೋ ಸೆನ್ಸಿಬಲ್ ಅಂದ್ರೆ ಯಾವುದೇ ಒಂದು ಸಿನಿಮಾಗೆ ಅಂದ್ರೆ ರೆಗ್ಯುಲರ್ ಸೋ ಬಾಲ್ಡ್ ಕಮರ್ಷಿಯಲ್ ಸಿನಿಮಾ ಅಭಿರುಚಿ ಏನಿದೆ ಆ ಥರದ ಸಿನಿಮಾಗಳು ಎಲ್ಲದಕ್ಕೂ ಒಗ್ಗಿಕೊಳ್ಳೋ ಥರದ್ದು ತರದ್ದು ಅಥವಾ ಎಲ್ಲದಕ್ಕೂ ತಯಾರಿಯಾಗಿ ಬರೋ ಥರದ ಒಂದು ಮನಸ್ಥಿತಿ ಬಹಳ ಖುಷಿ ಆಯ್ತು ಬಹಳ ಜನ ಕೆಲಸ ಮಾಡಿದ್ದಾರೆ ಅಂಡ್ ಗಣೇಶ್ ಹೊಫ್ ಆಫ್ಟ್ ವಿಯರ್ ಎಫರ್ಟ್ ಸರ್ ಸತ್ಯ ಹೇಳಿದ್ದು ಈ ತರದ ಸಿನಿಮಾಗಳಿಗೆ ಧೈರ್ಯ ಮಾಡೋದು ಬಹಳ ಕಷ್ಟ ಸೊ ನೀವು ಧೈರ್ಯ ಮಾಡಿದರೆ ನಿಜ್ ಒಳ್ಳೆ ಧೈರ್ಯ ಅಂತ ನಾನು ಅವಾಗ ಯಾರು ಮಾತಾಡುವಾಗ ಹೇಳ್ತಾ ಇದ್ದೆ ಏನ್ ಆತರ ಕಮರ್ಷಿಯಲ್ ಸಿನ್ಮಾ ಎಕ್ಸ್ಪೆರಿಮೆಂಟಲ್ ಸಿನ್ಮಾ ಪಿ ಪ್ರೇ ಆ ಥರದಲ್ಲ ಏನು ಸತಿಕ್ ಇಲ್ಲ ಅಂತ ಅನ್ಸುತ್ತೆ ಆಫ್ಟರ್ ಎಸ್ಪೆಷಲಿ ಕರೋನಾ ತುಂಬಾ ಜನ ತುಂಬಾ ಓಟಿ ಟಿ ಪ್ಲಾಟ್ಫಾರ್ಮ್ಸ್ಗೆ ಎಕ್ಸ್ಪೋಸ್ ಆಗಿದ್ದಾರೆ ಜಿನ್ಸ್ ಬ್ರೇಕ್ ಆಗಿದೆ ಇದು ಸೊ ಬಟ್ ಬಿಗ್ ಹೀರೋಸ್ಗೆ ಕಮರ್ಷಿಯಲ್ ಸಿನ್ಮಾ ನಾಲ್ಕು ಫ್ಲೈಟು ನಾಲ್ಕು ಸಾಂಗು ಓಕೆ ಅವರ ಫ್ಯಾನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಬಿಟ್ರೆ ಅದರ್ವೈಸ್ ತುಂಬಾ ಕಂಟೆಂಟ್ ಕೇಳ್ತಾ ಇದ್ದಾರೆ ಜನ ಇವತ್ತು ಆ ನಿಟ್ಟಿನಲ್ಲಿ ಈ ಸಿನಿಮಾ ಬಹಳ ದೊಡ್ಡ ಕೆಲಸ ಮಾಡುತ್ತೆ ಅಂತ ನನ್ ಅನ್ಸುತ್ತೆ ಪ್ರಕಾಶ್ ಬಿರ್ವಾಡಿ ಸರ್ ಕಂಫರ್ಟಬಲ್ ಅಷ್ಟೇ ನನ್ನ ಅವರ ಪರಿಚಯ ಬಹಳ ಹಳೆ ಇಪ್ಪತ್ತು ವರ್ಷದ ಪರಿಚಯ ಸೊ ಹಾಗಾಗಿ ನನಗೆ ಬಹಳ ಖುಷಿ ಆಯಿತು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದು ಚಾನ್ಸ್ ಕೊಟ್ಟು ಬಹಳ ಥ್ಯಾಂಕ್ಸ್ ಅಂಡ್ ಒಳ್ಳೇದಾಗ್ಲಿ ಅಂಡ್ ಅಗೇನ್ ನಿಮ್ಮಲ್ಲಿ ಕೇಳ್ಕೊಡೋದು ಸಿನಿಮಾನ ಪ್ರಮೋಟ್ ಮಾಡಿ ಏನೋ ಮಧ್ಯೆ ಒಂದು ಲೀನ್ ಪಿರಿಯಡ್ ನಡುವೆ ಒಂದಷ್ಟು ಸಿಮಾಗಳಿಗೆ ಇದೆ ಆ ಸಾಲಿನಲ್ಲಿ ಈ ಸಿನಿಮಾ ಕೂಡ ನಿಲ್ಲಿ ಈ ಸಿನಿಮಾ ಒಳ್ಳೇದಾಗ್ಲಿ ಅಂತ ಸೋ ಮಚ್